ನಿಂಗಕ್ಕ ಎಲ್ಲ ತಾಯಕ್ಕ? ಅಯ್ಯೋ, ಅಲ್ಲೇ ಹುಣ್ಸೆ ಮರದ ಮೇಲೆ ಮನೆ ಕತ್ತಿನ ಒಂದ್ಗಳಿಗೆ ಅನ್ಕೊಂಡು ಮನೆ ಕತ್ತು ಅಕ್ಕ. ಅಯ್ಯೋ, ನನಗೂ ಕುತ್ತಿ ಕುತ್ತಿ ನೇತಕೊಂಡು ಹುಣ್ಸೆ ಮರ ಸಾಕಾಯ್ತು ಕಣ್ ಸಾವಿತ್ರಕ್ಕ. ಅದಕ್ಕೆ ತಿರ್ಗಾಡ್ಕೊಂಡು ಬಂದೈತಾಗಿ. ನೀನು? ಅಯ್ಯೋ, ನಾನು ಇನ್ನೇನು ಮಾಡೋಣವ, ಅಲ್ಲಿ ನಮ್ಮ ಮಟ್ಟಿದ ಕೂತಿದ್ದೆ, ಕುತ್ತಿ ಕುತ್ತಿ ಬೇಜಾರಾಯ್ತು, ಅದಕ್ಕೆ ತಿರ್ಗಾಡ್ಕೊ ಬರೋದಂತ ಬಂದೆ ಕನಕ. ಏನ್ ತಮ್ಮಣ್ಣ? ಅಯ್ಯೋ, ನೆನೆ ಬಂದಿದ್ರು ಕನಕ, ನೆನೆ ಸಂಜೆಲಿ ಬಂದು ಇತ್ಕೊಂಡು ಒತ್ತಾರೆ ತಿರ್ಗ ಎದ್ದು ಎದ್ದೆಲ್ಲ ಹೋಗವ್ರೆ, ಎಲ್ಲ ಹೊಲ್ಗಿಲ್ದಿಕ್ಕ ಹೋಗಿದಾರೇನೋ. ಓಲಿ ಓಲಿ ಸುಮ್ಮನಿರು. ಅಯ್ಯೋ, ತಿರ್ಗಾಡ್ಕೊ ಬರ್ಲಿ ಸುಮ್ಕಿರಕ. ನಾವೇನೋ ಹೆಂಗಸ್ರುಗಳು ಒಂದೇ ಕೂತ್ಕತ್ತೀವಕ್ಕ, ಅವ್ರಿಗೆ ಆದದಕ್ಕ ತಮ್ಮಣ್ಣಂಗೆ ಪಾಪ. ಅಯ್ಯೋ ಅಯ್ಯೋ, ಆಯ್ಕಿರಕ ನಾವ ಅವನಿಗೆ. ಅದೇನೋ ಅದೇನೋ ಅಂತೀರಂತ ಹಂಗೆ ಬಾಲಕ್ ಬೆಂಕಿ ಹಚ್ಕೊಂಡು ನನಗೆ ಓಡಾಡ್ತಾನೆ, ಓಡಾಡ್ಲಾಕು ಇನ್ನೇನು ಮಾಡೋಕ್ಕಾಗದು. ಅಕ್ಕ ಚೆನ್ನಾಗಿದೀಯಾ? ಚೆನ್ನಾಗಿವ್ನಿ. ನಿನ್ಯಾರು ಬರೋಕೆ ಕೇಳ್ದವ್ರು ಇಲ್ಲಿಗೆ ಇಲ್ಲಾಕ್ ಬಂದಿದೀಯೇ? ಅಯ್ಯೋ, ನನಗೆ ತಮ್ಮ ಅವ್ನು ನೋಡಿ ಭಾಳ ದಿವಸ ಆಗೋಗಿತ್ತಲ್ಲ, ಅದಕ್ಕೆ ನೋಡ್ಕೊಂಡು ಹೋಗೋದಂತ ಬಂದೆ. ನೋಡ್ಕೊಂಡು ಹೋಗಕ್ಕೆ ನೀನು ಬಂದು ಬಂದು ಕರ್ಕ ಬಂದು ಗುಲಾಮ.
ಏ ಇಲ್ಲ ಕಣಮ್ಮಿ, ನಾನು ಹೋಗಿದ್ನಾ ಹೊಲ್ತಾವು ಕೂತಿದ್ದೆ ನಾನು, ಹೊಲ ನೋಡ್ಕೊತ ಕುಂತಿದ್ನ. ಅಷ್ಟೊತ್ತಿಗೆ ಹೊಲ್ತಕ್ಕೆ ಬಂದ್ಲು. ನಾನು ನೋಡಂಗಾಯ್ತು ಕಣ್ಮವ, ಅದಕ್ಕೆ ಬಂದೆ ಅಂತ. ಅದಕ್ಕೆ ಬವ್ವ ನಿಮ್ಮ ಅಕ್ಕನ ಮಾತಾಡ್ಸುವೆ ಅಂತ ಕರ್ಕ ಬಂದೆ.
ಏಳು ಕತ್ತೆ ವಯಸ್ಸಾಗಷ್ಟು ಆಗದ ಅವಳಿಗೆ. ನಾನು ಅವ್ರ ಅಕ್ಕನ, ಅವಳು ಮುತ್ಕೆ ಆಗಿದ್ದಳು, ನಾನು ಮುತ್ಕೆ ಆಗಿದ್ದಾನು.
ಅಯ್ಯೋ, ಎಲ್ಲ ಮುತ್ತಿಯಾಗೆ ಸತ್ತಿರೋದು, ಸುಮ್ಮನಿರು. ಅದೇ ಕಂಗಂದಿಯ ನೀನು?
ಅಂತಾರೆ ಅಂತಾರೆ. ಅಲ್ಲ, ಆ ನನ್ನ ಸಾವಂತಿ ಮಗಳನ್ನ ಯಾಕೆ ಕರ್ಕೊ ಬಂದಿದ್ದೆ ನೀನು? ಮೊದಲು ಕರ್ಕೊಂಡೋಗಿ ಬಿಟ್ಟು ಬರೋಕೆ ಹೋಗಿ. ಅಲ್ಲ, ಇದ್ದಾಗಲೂ ಅದೇ ನಾಟಕ ಆಡ್ದೆ, ಸತ್ ಮೇಲೂ ಅದೇ ನಾಟಕ ಆಡ್ತೀಯಲ್ಲ ನೀನು. ಸರಿಯಾ ನೀನು ಬುದ್ಧಿ ಕಲ್ತಿರೋದು ನೀನು?
ಸುಮ್ ಕೂತ್ಕಲೆ. ಓ ಒಳ ಹೆಂಗಾಡ್ತಾಳೆ ನೋಡಿ, ಹೆಂಗಾಡ್ತಾಳೆ ಪಾಪ ಹೆಣ್ಣು. ಏನ್ಲೆ ಮಾಡಿದ್ದದು?
ಅಲ್ಲ ಕನಕ, ನಾನು ಅಕ್ಕ ಮಾಡಿದೆ ನನಗೆ ಕಕ್ಕ ಬೈತೀಯ ನೀನು? ಅಕ್ಕ ಗಿಕ್ಕ ಅಂದ್ರೆ ಪಕ್ಕೆ ಮುರಿದಾಕ್ಬಿಡ್ತೀನಿ. ಏನಕ್ಕ ಅಂದ್ರೆ ನೀನು? ಯಾಕಂದ್ರೆ ಅಕ್ಕ ಅಂತವ ನೀನು ನನಗೆ? ಅಕ್ಕ ಗಿಕ್ಕ ಅಂದ್ರೆ ಆಮೇಲೆ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ ನಾನು ಅಷ್ಟೇ ನಿನಗೆ. ನಿನ್ನ ಹೇಗಿತ್ತಾಗ ಇಷ್ಟು ಬೆಂಕಿ ಇಕ್ಕ ನೀನ ಬಂದವಳೆ.
ನಡಿಕೆಂದಿ ನಡಿ ಹೋಗದ, ನಡಿ ಹೋಗದಲ್ಲಿ ಹುಣ್ಸೆ ಬರ್ತಕ್ಕೆ.
ಯಾಕೆ ಹುಣ್ಸೆ ಮರ್ತಕ್ಕೆ ಕೊದಿಯ ನೀನು? ಅವಳನ್ನ ಕರ್ಕೊಂಡು ಹುಣ್ಸೆ ಮರದ ಮೇಲೆ ಏನು ಕೆಲಸ ನಿನಗೆ?
ಅಯ್ಯೋ ನಿನ್ನ ಅವ್ನ ಮಕನ ಬಿಡಿಯ, ಏನಂಗೆ ಮಾತಾಡಿಯಮ್ಮ ನೀನು? ಏನಂಗೆ ಮಾತಾಡಿಯ ನೀನು? ಓ ಸರಿ ಆಯ್ತು ಬಿಡು, ಬದುಕಿದಾಗಲೂ ನೆಮ್ಮದಿ ಕೊಂಡಿಲ್ಲ, ಸತ್ ಮೇಲಾರ ಏನಾಗ್ತದೆ ನೆಮ್ಮದಿಯಾಗಿರ್ಲಿ ಅಂತಾರ ಅನ್ಕತ್ತಿಲ್ಲ ನೀನು. ಎಷ್ಟೊತ್ತಾನ ಊರ್ತವೆ ಕೂತ್ಕೊತೀನಿ ದಯ್ಯಾಗಿ ನನಗೆ ಎಲ್ಲರೂ ಸುತ್ತೀನಿ ಕಣಮ್ಮಿ, ನೀನೇ ಒಳಮೆ ಕೇಳಕ್ ನಾನು.
ಲೇ, ನೀನು ಬದುಕಿರ್ಲಿ ಸತ್ತಿರ್ಲಿ, ನನ್ನ ಅದ್ಬಸ್ತಲ್ಲೇ ಇರ್ಬೇಕಲ್ಲ ನೀನು, ನನ್ನ ಅದ್ಬಸ್ತಲ್ಲೇ ಇರಬೇಕು ನೀನು. ಸುಮ್ಮನೆ ಬಿಟ್ಟುಟನ ನಾನು? ಸುಮ್ಮನೆ ಬಿಟ್ಟುಟನ ಹೇಳು? ನೀನು ಯೋಗ್ಯತೆಗೆ ಬೆಂಕಿ ಇಕ್ಕಂದರು ಏನು ಅವತಾರ ಆಡ್ತಿದ್ದೆ? ಅವತಾರ ನೀನು ಉಗಿದ್ರೆ ಹೆಂಗೆ ಉಗಿತೀನಿ ಗೊತ್ತಿಲ್ಲ. ಕ್ಯಾಕರ್ಸ್ ಮಕ್ಕೆ ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ ನೀನು. ಅವತಾರ ಆಡ್ತಾನೆ ಅವತಾರ ನೀನು, ಅವತಾರಕ್ಕೆ ಎಷ್ಟು ಬೆಂಕಿ ಇಕ್ಕ ಯಾವಾಗ ಬುದ್ಧಿ ಕಲಿ ನೀನು? ಅಲ್ಲ, ಹೆಂಗಾಡ್ತಾನೆ ನೋಡಿ, ಹೆಂಗಾಡ್ತಾನೆ ಅಂತ.
ಕ್ಯಾಂದಿ ನಡಿ, ನಿಮ್ಮ ಮುಂಡೆ ತಾವು ಅರ್ಧಾಡಕ್ಕಾಯ್ತಿಲ್ಲ, ನಡಿ ಹೋಗದ, ನಡಿ ತಿರ್ಗಾಡ್ಕ ಬರೋದ.
ಅಯ್ಯೋ ಮುಂಡೆ ಮಗನೇ, ನೀನು ತಿಥಿ ಮಾಡ, ನೀನು ಅಪ್ಪ ಮಾಡ, ನೀನು ಗುದ್ದ ತೆಗಿಯ. ಅಲ್ಲ, ಇನ್ನು ಏನಾಗ್ಬೇಕಲ್ಲ ನೀನು? ಸತ್ತಿರೋ ಬುದ್ಧಿ ಕಲಿತಿಲ್ವಲ್ಲ ನೀನು, ತೊಡಗಲ್ಲ ನೀನು. ಅಯ್ಯೋ, ನಿನ್ನ ಬಾಯಲ್ಲಿ ಮುನ್ನಾಕಕ್ಕನು ಹೋಗತ್ತಾಗೆ. ನಿನ್ಗೆ ಏನು ಕೇಳಿ ಬಂದಿರೋದು ತೊಡಗಲ್ಲ. ಮುಂಡೆ ಯಾಕೆ ಕರ್ಕೊ ಬಂದಿದ್ದೀ ನಾನು ಹೊಟ್ಟೆ ಉರ್ಸಕ್ಕೆ? ನೋಡ್ ಸಾವಿತ್ರಕ್ಕ, ನೋಡು ನೋಡಿ ಹೆಂಗೆ ಕರ್ಕೊ ಬಂದಿದ್ದಾನು ಗುಲಾಮ ಅಂತ. ಚೆಂಗುಲ್ ಮುಂಡೆ ಮಗ, ಚೆಂಗುಲ್ ಬುದ್ಧಿನೇ ಬಿಡಕ್ಕಿಲ್ವಲ್ಲ. ಇದ್ದಾಗಲೂ ಹಂಗೆ ಆಡ್ತಿದ್ದೆ, ಸತ್ತ ಮೇಲೂ ಹಂಗೆ ಆಡ್ತಾ ಕುಂತ ಅನ್ನೋದೇ ತೊಡಗಲ್ಲ. ಲೇ ಕರ್ಕ ಬಾ ನೀನು. ಆ ಮೊದ್ಲು ಅವ್ನು ಕಳಿಸ್ಬಿಟ್ಟು ನೀನು ಬಂದೆ ಸರಿ ಆಯ್ತು ನೀನು. ಸುಮ್ಮನಿರ್ ನಿಂಗಕ್ಕ, ಸುಮ್ಮನಿರತ್ತಾಗೆ. ಏ ನೀನೇ ನೀನು ಹಂಗೆ ಅಡಿಗೆ, ನೀನು ಅಣ್ಣನ ಹಂಗೆ ಆಡ್ತಾ, ನೀನು ಹಂಗೆ ಆಡ್ತೀಯನಕ್ಕ ನೀನು. ಆಯ್ತು ಸುಮ್ಮನೆ ಇದಕ್ಕೆ ಹಿಂಗೆ ಅಡಿಗೆ ನೀನು. ಅಲ್ಲ ಕಣ್ ಸಾವಿತ್ರಕ್ಕ, ಅಲ್ಲ ಮಾನ ಅಮರ್ವದಿ ಅನ್ನೋದು ಬೇಡವಾಕ ವಸಿನಾರಿಯೇ, ಮಾನ ಮರ್ವದಿ ಬೇಡವಾ ಹೇಳು? ಯೋಗ್ಯತೆಗೆ ಬೆಂಕಿಕ ಯಾವ ಥರ ಯಾವ ಥರ ಬುದ್ಧಿ ಕಲ್ತವ್ರು ನೋಡು. ನಾನು ಹೇಳೋಣ ನಿಂಗಕ್ಕ, ಒಂದು ಮಾತು ಹೇಳ್ತೀನಿ ಕೇಳು.
ಬದುಕಿದಾಗ್ಲೂ ಏನಾರು ಹಿಂಗೆ ಬೈಯೋದು ಆಡೋದು ಇದು ಮಾಡ್ತಿದ್ದೆ. ಈಗ ಸತ್ತವನೆ ಹೆಂಗೋ ಸುತ್ಕೊಂಡಿರ್ಲಿ ಬಿಡು, ಇನ್ನೇನು ಮಾಡಿ ಯಾಕೆ ಅವ್ರು ಕಲ್ತಿರೋದು ಬಿಟ್ಟಾರ ನಿಂಗೆ ನೀನು ಎಷ್ಟು ಹೇಳ್ತಾನೆ ಓಲಿ ಬಿಡು. ಈಗ ಏನಂತೆ ನೀನು ಒಳ್ಳೆ ಸರಿ ಬಿಡು. ಈಗ ನಾನು ಗೋವಿಂದನ ಇಟ್ಕೊಂಡೆ ಕೂತಿದ್ದನಕ್ಕ ಎಲ್ಲಾರು ಸುತ್ತಲಿ ಅಂತ ಬಿಟ್ಟಿಲ್ವಾ? ದಯ್ಯ ಆದ್ಮೇಲೆ ಎಲ್ಲಾರು ಸುತ್ತಲಿ ಬಿಡು, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂಡು ನೀನು ಅವ್ರನ್ನ ಕೆಣ್ಕಕ್ ಹೋಗ್ಬೇಕು? ಬುಡಕ ಇರ್ಲಿ. ಈಗೇನಂತೆ ಅಲ್ಲಕನಕ ಬಿಟ್ಟಂಗೆ ಬಿಡಕ್ಕದ, ಅದೇ ಬಿಟ್ಟಿಯೇ ಸುತ್ಕೊಂಡಿರ್ಲಿ ಅಂತ ಸತ್ಬಿಟ್ಟವನೇ ಅನ್ಬಿಟ್ರೆ ಸತ್ಬಿಟ್ರೆ ಮುಗ್ದೋಯ್ತು ಅಂತವ. ಎಲ್ಲಾರು ಸುತ್ಕೊಂಡು ನಿಂತ್ಕೊಂತ ಹೇಳಿದದ. ಅವಳು ಕರ್ಕ ಬಂದವನಲ್ಲ, ನನ್ಗೆ ಎಷ್ಟು ಕೋಪ ತಕ್ಕಿಲ್ಲ. ಇದ್ದಾಗ್ಲೂ ಕನಕ, ಇದ್ದಾಗ್ಲೂ ಕೆಂದಿ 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 ಅನ್ಕೊಂಡೆ ಕಾಲ ಕಳ್ದ ಹೊರ್ತು ಏನನ್ನುವಾಗ ನೋಡಿ ಹೆಂಗೆ ಹೋಗೋನೆ ಅಂತ ಎಲ್ಲಿ ಹೋದ್ನ ಕಡೆ ಕರ್ಕೊಂಡು ಅವಳನ್ನ. ಎಷ್ಟು ರಾಜರಷ್ಟು ಈ ಕೆಲಸ ಮಾಡ್ತಾನಲ್ಲಿ ಇವನು, ನಾನು ಕಾಣ್ದಂಗೆ ಏನು ಮಾಡೋಣಕ್ಕ ಇವನು. ಅಲ್ಲ ಬದುಕಿದಾಗಲೂ ನಾಯಿ ಸುತ್ತಂಗೆ ಗರಗರ ತಿರುಗಿ ಬರಬರ್ನ ಗೊತ್ತಿದೆ, ಈಗಲೂ ಅದೇ ಕೆಲಸ ಮಾಡ್ತಾನೋ ಸಾವಿತ್ರಕ್ಕ. ಎತ್ತಾಗ ಹೋದ್ನ ಕಾಣಲ್ಲ ಅವ್ಳು ಕರ್ಕೊಂಡು. ನನ್ನ ಕಣ್ಣಿಗೆ ಏನಾರು ಬಿದ್ದು ಬಿಟ್ರೆ ಮಾತ್ರವಕ್ಕ ಬರ್ಲ ಹೊಡಿತೀನಿ ಕನಕ, ಬರ್ಲರಿ ಲೋಪರ್ ನನ್ನ ಮಗನೇನ ಯಾವ ಥರ ರಾಜರೋಷ್ ಕರ್ಕ ಬಂದ ನೋಡು. ಅಕ್ಕ ಅಂತಾಳೆ ಅವಳು, ನನಗೆ ತೋರ್ಸಾಗಿಲ್ವಕ್ಕ, ನಮ್ಮ ಅಕ್ಕನಿಗೆ ತಿರಿಯೋಳೆ ಏನೋ ಅಕ್ಕ ಅಕ್ಕ ಅಂತಾಳೆ ನನಗೆ. ಅಕ್ಕ ಏನಾದ್ರು ಒಂದು ಕಳ್ಳಿ ಸುಮ್ಮನಿರು ನಿಂಗಕ್ಕ, ನಾನು ಹೇಳ್ತೀನಿ ಕೇಳಕ್ಕ, ನೀನು ಇದ್ದಾಗಲೂ ಹಿಂಗೆ ಬಾಯ್ ಮಾಡ್ಕೊಂಡು ಬಾಯ್ ಮಾಡ್ಕೊಂಡು ಎಷ್ಟು ಅರ್ಚು ಕಿರ್ಚು ನೀನು ಬಾಯೇ ನೀನು ಒಯ್ಯೋದು. ಈಗ ಸತ್ತಿದೀಯೆ, ದೇವು ಆಗಿದೆಯೇ, ಯಾಕೆ ಒಂಚೂರು ಕಾಲ ಕಳಿಯಾಕ ಸುಮ್ಮನೆ ನೆಮ್ಮದಿಯಾಗಿ. ಈಗಲೂ ಹಂಗೆ ಸತ್ತ ಮೇಲೆ ಹಿಂಗೆ ಅಯ್ಯೋ ಅಪ್ಪ ಅಂತ ಹೇಳಕ್ಕ ನೀನು ಚಂದಬಕ್ಕ, ಅದು ಯಾಕೆ ಬೇಕು? ಸಿ ಚೆನ್ನಾಗಿರು ನೀನು ನಗ್ನಗಿತವ. ಅಲಕನಕ ಈಗ ಬದುಕಿದಾಗ್ಲೂ ಜೊತೆಲಿರಾಗ ಬಿಡ್ನಿಲ್ಲ. ಈಗ ಸತ್ತಾಗ್ಲೂ ಹಿಂಗೆ ಹಿಂಗೆ ಆಡ್ತಾಳೆ ಅನ್ಕೊಂಡು ಇನ್ಮ್ಯಾಗ ಕೋಪ ಮಾಡ್ಕೊಂಡು ಬೇಜಾರು ಮಾಡ್ಕೊಂಡು ಎತ್ತಾಗಾರ ಕರ್ಕಿರ್ಕೊಂಡು ಹೊಂಟೋಗ್ಬಿಟ್ರೆ ಅತ್ಲ ದೇಶಕ್ಕಾಗಿ ಏನು ಮಾಡಿ ಹುಡಿಕಕ್ಕಾಗದ ನಿನಗೆ? ಎಲ್ಲಿ ಹೋಗೋಣ ಎತ್ತಕ್ಕೆ ಹೋಗೋಣ ಅಂತ ಈಗಲೇ ಮಂಡಿ ನೋವು ಅಂತ ಯಾಕ ಏನು ವಯಸ್ಸಿದದ ಸುತ್ತಕ್ಕೆ ಬಳ್ಸಕ್ಕೆ? ಸುಮ್ಮನೆ ನೀರು ಎತ್ಲಕಾರ ಕರ್ಕಿರ್ಕ ಹೊಂಟೋಗ್ಬಿಟ್ಟದು. ಇದ್ದಾಗ್ಲೂ ನೆಮ್ಮದಿ ಕೊಂಡಾರ ಈಗಲೂ ಹಿಂಗೆ ಆಡ್ತಾಳೆ ಅಂದ್ಬಿಟ್ಟು ಮನ್ಸು ಕೆಡ್ಸ್ಕೊಂಡು ಎತ್ತಗಾರೆ ಕರ್ಕ ಹೊಂಟೋಗ್ಬಿಟ್ರೆ ಆಮೇಲೆ ಏನಕ್ಕ ಮಾಡಿಯೇ ನೀನು? ಸಿ ನಗ್ನಗಿತ ಮಾತಾಡ್ಕೊಂಡು ಕತ್ತಾಡ್ಕೊಂಡು ಇರಕ್ಕಿಲ್ವಲ್ಲ, ತಮ್ಮಣ್ಣ ಬಂದ್ರು ಸಾಕು ಹಿಂಗೆ ಕೈಯೋ ಅಂತ ಜಗಳಕ್ಕೆ ಬೀಳ್ತೀಯ. ಏನಿಲ್ಲ ಎಂತಿಲ್ಲ ಒಂದು ಮಾತಾಡೋ ಕತೆ ಆಡಕ್ಕೂ ಬಿಡಕ್ಕಿಲ್ವ ಇವಳು ಅನ್ಕೊಂಡು ಎತ್ಲಾಗಾರೆ ಕರ್ಕ ಹೊಂಟ್ಕಿಟ್ಟೋದನು. ಸುಮ್ಮನೆ ಇರು ನೀನು. ಅದೇ ಗ್ರಾಚಾರಮೇಕೆ ಎಲ್ಲ ಸಾವಿತ್ರಕ್ಕ ಹಿಂಗಂತಳಲ್ಲ ಅಂತ ನಿಂಗಮ್ಮ ಹಿಂಗೆ ಅಂತಳಲ್ಲ ಅನ್ಕೊಂಡ್ರು ಸಿಕ್ಕಿಲ್ಲ. ಅವ್ನು ಯಾವ ದೇಶಕ್ಕೆ ಹೋಲಿ ಎಲ್ಲಿಗೆ ಹೋಲಿ ನಾನು ಬಿಡಕ್ಕಿಲ್ಲ ಕನಕ ಅವನ. ಅವ್ನು ಬೆನ್ನಟ್ಟು ಹೋಗೇ ಹೋಯ್ತೀನಿ ನಾನು, ಸುಮ್ಮನೆ ಬಿಟ್ಬಿಡ್ತೀನಿ ನಾನು ಅನ್ಕೊಬಿಟ್ಟಿದ್ಯಾ ನೀನು? ಓ ಪರವಾಗಿಲ್ಲ ಸುಮಾರಾಗೆ ಅವನೇ ಆ ನನ್ನ ಮಗ ಆರ್ದಂಗೆ ಬುಡಕ್ಕೆ ಆಗ್ಲಿಂದ ನಾನು ಬಿಟ್ಕೊ ಕೂತ್ಕೊಂಡಿದ್ರೆ ಈ ನನ್ನ ಮಗ 16 ಜನ ಕರ್ಕೊಬಂದು ಆಳ್ಸ್ಬಿಡೋನು ಕಣವ. ಸಾಮಾನ್ಯ ಜನ ಅಲ್ಲ ಇವನು. ಇನ್ನೆಲ್ಲಿ ಹೋಯ್ತಿದ್ದ ದೇಶ ಸುತ್ತಕ್ಕೆ, ಅಲ್ಗೋಯ್ತೀನಿ ಇಲ್ಗೋಯ್ತೀನಿ ಅನ್ಕೊಂಡು ಅವ್ನ ಬುದ್ಧಿಯ ಕಂಡಿದ್ಯಾ ಸುಮ್ಮನಿರು ಸಾವಿತ್ರಕ್ಕ. ಅವ್ನ ಬುದ್ಧಿಯ ನಾನು ಕಂಡು ನೋಡಿ ಸಾಕಾಗಿ ಇವನಿಕನ್ ಸಾವಿತ್ರಕ್ಕ. ಎಂತ ಕಿತ್ತೋ ನನ್ನ ಮಗ ಅನ್ನೋದು ನನಗೆ ಗೊತ್ತು, ನಿನಗೆ ಗೊತ್ತಾ? ಚೆಂಗುಲ್ ನನ್ನ ಮಗ ಏನ ಮಕ್ಕಳು ಕಟ್ಕೊಂಡು ಐಕ್ಳು ಕಟ್ಕೊಂಡು ನಾನು ಆ ಯಸೋದಿನುವೆ ಸುಬ್ನುವೆ ಎಳೆ ಮಕ್ಕಳು ಆಗ್ಲೇ ಬಿಟ್ಟು ಹೊಂಟೋಗಿದ್ದ ಲೋಪ ನನ್ನ ಮಗ 2-3 ವರ್ಷ ಬರ್ನಿಲ್ಲ. ಅವ್ರ ಮುಂಡೆ ನಮ್ಮ ಅತ್ತ ಮುಂಡೆ ಹೆಂಗಾಡೋಳು ಗೊತ್ತಾ? ಅಲ್ಲ ಕಣ್ಣೆ ನಾನು ಸಾವಂತಿ ಮಗಳೇ, ನಾನು ಸುದ್ದಿ ಯಾಕೆ ನಿನಗೆ? ಅಲ್ಲ ನಿನ್ ಗಂಡ ಹುಟ್ಟು ನೀನು ಉಂಟು ಕಣ್ಣೆ, ನಿಮ್ಮ ನಿಮ್ಮ ಸುದ್ದಿ ಮಧ್ಯದಲ್ಲಿ ನನ್ನ ಯಾಕೆ ಯಾಕಂದೀಯ ನೀನು? ಆವತ್ತಿಂದ ನೋಡ್ತಾನೆ ಅವನು ಏನೇ ಬೊಗಳ್ತಾ ಇದ್ದೀನಿ ನೀನು, ಏನು ಬೊಗಳ್ತಾ ಇದೀಯ ನೀನು? ನಿನ್ ಜನ್ಮಕ್ಕೆ ಬೆಂಕಿ ಕಣ್ಣಿನ. ಅಯ್ಯೋ ಅತ್ತೆ, ನಾನೇ ಅಂತೆ ನಾನೇ ನಂದೆ ಮಳ್ಳಿ ಮಳ್ಳಿ ನೀನು ಮಳ್ಳಿ ನೀನು ಸಾಮಾನ್ಯದ ಮಳ್ಳಿ ಅಲ್ಲ. ನಾನು ಹೋದ್ರು ಹೋಲಿ, ಅಯ್ಯೋ ಅವರೇ ಗಂಡ ಹೆಂಡ್ತಿರು ಹೊಡ್ದಾಡ್ಕದಾರ ಒಂದಾಯ್ತಾರೆ ಅಂದ್ಬಿಟ್ಟು ನಾನು ಅವತ್ತಿಂದವ ನುಗ್ಗೆ ಮರದಿಂದ ಕೆಳಗೆ ಕಿಳಿಲಿಲ್ಲ ನಾನು. ಹೋಲಿ ಚೆಪ್ಪಪ್ಪ ಅನ್ಕೊಂಡು. ಓ ನನ್ನ ಮಗನ ಸುದ್ದಿ ಏನು ಮಾತಾಡೋದು ನೀನು? ಹುಷಾರು, ನನ್ನ ಮಗಿಗೊಂದು ಸುದ್ದಿ ಮಾತಾಡಬೇಡ ನೀನು. ಅವ ಇದನ್ನ ಕಟ್ಕೊಂತಾಯಿಂದ ಒಂದ್ ದಿವಸ ನೆಮ್ಮದಿ ಕೊಡ್ನಿಲ್ಲ, ಬದುಕಿದಾಗ್ಲೂ ನೆಮ್ಮದಿ ಕೊಡ್ನಿಲ್ಲ, ಸತ್ ಮೇಲ್ವೇ ಹಿಂಗ ಆಡ್ತಾ ಕುಂತಿದ್ಯಲ್ಲ ಸತ್ತೋಗಂತಾನೆ. ಇರ್ಲಿ ಬಿಡು ಆರಾಮಾಗಿ ಓಡಾಡ್ಕೊಂಡು. ಓ ಅಮ್ಮ ಅತ್ ಕಣಮ್ಮ, ಮತ್ತೆ ಕೆಂದಿ ಕುಟೆ ಕೆಂದಿ ಕರ್ಕ ಬಂದಿತ್ತು ತಮ್ಮಣ್ಣ, ಅತ್ಕಂಗ ಆಡ್ತದೆ ಅಕ್ಕ. ಅಯ್ಯೋ ಕರ್ಕ ಬರ್ಲೇಳು ಕರ್ಕ ಬರ್ಲೇಳು. ಅವನು ಕೆಂದಿ ಇಷ್ಟಪಟ್ಟಿದ, ಆಯ್ತು ನೀ ಮದುವೆ ಮಾಡ್ರವ ಅಂದ. ನಮ್ಗೆ ಇಷ್ಟ ಐತಿ ಅಂದ್ಬಿಟ್ಟು ನಾವು ಮಾಡ್ಕೊಳ್ಳಿಲ್ಲ. ಈಗೇನು ಬದುಕಿದಾನ ಇಲ್ಲ ದುಡ್ಕೊಂಡು ದುಡ್ಕೊಂಡು ಕಾಸರ ಕೊಡ್ತಾವನ ಅಂತ ಹೊಟ್ಟಿರ್ತದ. ಸುತ್ಕೊಂಡು ಆರಾಮಾಗಿ ಇರ್ಲಿ ಬಿಡು. ಇವಳಿಗೇನು ಮುಲುಕ್ತಾಳಲ್ಲ ಕುತ್ಕೊಂಡು ಏನು ಮಾತಾಡ್ದಕ್ಷಣ ಏನು ಕರ್ಕೊಂಡು ಓಡೋಗಿದ್ದಾನ ನನ್ನ ಮಗ? ನನ್ನ ಮಗನಂಗೆ ಬುದ್ಧಿ ಕಲೀಲಿ. ಆಲಕನತೆ ತಿರ್ಗಾ ಹಿಂಗೆ ಅಂತೀರಿಲ್ಲ, ನಿಮ್ಮ ಮಗನ್ಗೆ ಒಂಚೂರು ಕುಣ್ಸೂರು ಬುದ್ಧಿ ಹೇಳಿ ನೀವು. ಎಷ್ಟೊತ್ತಿನಲ್ಲೂ ನುಗ್ಗೆ ಮರದನ್ನ ಹತಕೊಂಡು ನಿಂತಿರ್ತೀರಿಲ್ಲ, ಒಂಚೂರು ಬುದ್ಧಿ ಹೇಳಕ್ಕಾಕಿಲ್ವಾ? ಅದೇ ಬಾ ಬಂದ್ಬಿಡ್ತೀನಿ, ಮಾಡಕ್ಕೆ ಕೆಲಸ ಬಿಟ್ಬಿಟ್ಟು ತಲೆನೋವು ತನ್ಕತೀನಿ ನಾನು. ನನಗೆ ಹೊಣೆ ಹೋದ್ರೆ ನಿನ್ ಗಂಡ ನೀನು ಹತೋಟೆಗೆ ಇಟ್ಕೊಳಕ್ ಕಲಿಬೇಕು ನೀನು. ಅದು ಬಿಟ್ಬಿಟ್ಟು ನಾನು ಸುದ್ದಿ ಗಿದ್ದಿ ಮಾತಾಡಬೇಡ ನೀನು. ಓ ಮಾತಾಡ್ತಾಳೆ ಮಾತಾ, ಸತ್ ಮೇಲೆ ಬಿಟ್ಟು ನಿನ್ ದುರ್ಬುದ್ಧಿಯೇ. ಬಾಯಿ ಮುಚ್ಕೊ ಸುಮ್ಮನಿರು. ಪುಣ್ಯಾತ್ಮರು ಹೆಂಗಿದ್ದಾರು ಈಗ ನೋಡು, ಸಾವಿತ್ರಿ ಹೆಂಗಿದ್ದಾಳು, ಅವಳ ಗಂಡನ ಕಟ್ಕೊಂಡಿದ್ದಾಳೆ ಸರ್ಗೆ ಗಂಟಾಕ ಬಿಡು ನಿನ್ ಗಂಡನ. ಅಯ್ಯೋ ಆಯ್ತು ಹೋಗ್ರತೆ, ನಾನು ಇನ್ನೇನು ಮಾತಾಡಕ್ಕಿಲ್ಲ. ಎಲ್ಲಾರು ಸುತ್ತಲಿ ಎಲ್ಲರೂ ಬಳಸ್ಲಿ. ನಾನು ಹೇಳೋದೇನು ಸುಮ್ಮನೆ ಅಲ್ಲಿ ಇಲ್ಲಿ ಸುತ್ತಾರಲ್ಲ ಅಂತ ನಾನು ಹೇಳೋದು, ಅವ್ರೊಳಗೆ ನಾನು ಹೇಳೋದು. ಎಲ್ಲಾರು ಸುತ್ತಲಿ, ಅವ್ನು ಯಾವ ತಕಾರೆ ಹೋಗ್ಲಿ, ಅದನ್ನ ಕಟ್ಕೊಂಡು ನಿನಗೇನು ನಿನಗೇನು? ನೀವು ನೀವು ಸಾವಿರ ಜಗಳ ಆಡ್ಕೊಳ್ಳಿ. ನಾನು ಗಂಡ ಹೆಂಡತಿ ಮಧ್ಯದಲ್ಲಿ ಬರೀಕೆ ನಾನು ಸುದ್ದಿ ಯಾಕೆ? ಅವ್ರ ಅವ್ವ ಅಂತೇಳು ಅವ್ರ ಅವ್ವ ಅಂತೇಳು ಅಂತ ಮಾತಾಡ್ತೀನಿ ನೀನು. ನಾನು ಅವತ್ತಿಂದ ಸಹಿಸ್ಕೊಂಡು ಸಹಿಸ್ಕೊಂಡು ಸುಮ್ಮನೆ ಅದೇ. ಅಯ್ಯೋ ಏನು ಮಾತು ಮಾತು ಬೆಳೀತದೆ, ಅದೇ ಒಂದು ದೊಡ್ಡ ಜಗಳ ಆಯ್ತದೆ ಅಂತವ ಮಾತಾಡ್ತಾಳೆ ಮಾತಾ. ಬಾಯಿ ಮುಚ್ಕೊ ಕೂತ್ಕಲೆ, ಜಾಸ್ತಿ ಮಾತಾಡಬೇಡ. ಹೆಂಗೋ ನನ್ನ ಮಗನ್ನ ಬದುಕ ಗಂಟನಾರುವೆ ಬದುಕಿರೋ ಗಂಟ ನೆಮ್ಮದಿ ಕೊಡ್ನಿಲ್ಲ, ಈಗ ಸತ್ತೋಗಾನೆ ಸತ್ತಾಗಾರ ನೆಮ್ಮದಿಗಿರಕ್ ಬಿಡು. ಏನ್ ನೀನೇ ಸರಿ ಅಲ್ಲ ಕತೆ. ಅವ್ವ ಅವ್ವ ಅದೇನಂತ ಬಂದ್ಬಿಟ್ಟದ ಮನೆಗೆ ಕರ್ಮ. ಅಲ್ಲ ಕಲೆ ಸಾವಿತ್ರಿ, ನಿನ್ಗಾರ ಗೊತ್ತಾಗಕ್ಕಿಲ್ವಾ? ತಿರ್ಗವ ಮಾತಾಡ್ತೀಯಲ್ಲ, ಹೇಳ್ಬೇಕಲ್ವಾ ನೀನು? ಈಗ ನೀನ್ ಹೆಂಗಿದ್ದಿ ನಿನ್ ಗಂಡ ಬಿಟ್ಬಿಟ್ಟು ನಿನ್ ಗಂಡನ ಸರ್ಗೆ ಕಟ್ಟಾಕೊಂಡ್ ಕೂತಿದೀಯಾ? ಅಯ್ಯೋ ಹೇಳ್ತೀನಿ ಕಣಮ್ಮ ನಾನು, ಹೇಳ್ದಾನೆ ಇದ್ದಾನ. ಹೋಗು ಆಯ್ತು ಹೋಗಮ್ಮ, ಹೋಗು ಹೋಗು ಹೋಗು, ನುಗ್ಗೆ ಮರದ ಮೇಲೆ ಅದಕ್ಕೆ ಹೋಗು. ಹುಷಾರು, ಇವತ್ತೇ ಕೊನೆ. ಇನ್ನೊಂದ್ಸತಿ ನನ್ನ ಮಗನ ಕುಟೇನ ನನ್ನ ಮಗನ ಸುದ್ದಿ ಮಾತ್ಕಿತ್ತಾಬಿಟ್ರೆ ಇಳ್ಸಾಕ್ಬಿಡ್ತೀನಿ ಮುರ್ಬದಿಯ. ನೋಡಕ ನೋಡು ಮುಂಡೆ ದರ್ದ್ರ ಮುಂಡೆ ಅಲ್ಲ ಇಲ್ಲೇ ಅವಳೆ ನೋಡು ದರ್ದ್ರ ಮುಂಡೆ ನಮ್ಮ ಜೀವ ತೆಗೆಕೆ. ಅದು ಯಾವ ಮಾಯ್ದಲ್ಲಿ ಕೇಳ್ಕೊಂಡ್ಲಕ್ಕ ಮಾತಾಡೋದಿಲ್ಲ ನೀವೇ. ಅಯ್ಯೋ ನಿಮ್ಮ ಅತ್ತೆ ಕಿವಿ ಭಾಳ ಇದು ಕಣವೆ, ಭಾಳ ಚುರ್ಕಾಗವೆ. ಸುಮ್ ಕೂತ್ಕೋ, ತಿರ್ಗ ಬಂದ್ಕಿಂದಳು. ಅಯ್ಯೋ ಅದಕ್ಕೆ ನಾನು ಹೇಳೋದು, ಸುಮ್ ಬಾಯಿ ಮುಚ್ಕೊಂಡಿರು ನಿಂಗೆ ಕೈ ದೇಕ ಗಾಡಿ ನೀನು. ಹಂಗಲ್ಲ ಕನಕ, ಈ ಮುರುಗನ್ಗೆ ಏನಕ್ಕ ಬಂದಿರೋದು ಕೇಡು. ಆಕೆ ಅಂದಿ ಕರ್ಕ ಬಂದ್ಬಿಟ್ಟನಲ್ಲ, ಆ ಮುಂಡೆಯ ಕರ್ಕ ಬಂದವನಲ್ಲ, ನಾನು ಹೆಂಗಕ್ಕ ತರ್ಕೊಂಡಿರಾನೆ. ಆಯ್ತು ಸುಮ್ನಿರು ನೀನು, ಸುಮ್ನಿರಕ್ಕ ಆಯ್ತು. ತಡ್ಕಲಕ್ಕಿಲ್ಲ ಅಂದ್ರೆ ಅದದ ತಡ್ಕಲ್ನೇ ಬೇಕು, ಸುಮ್ನಿರು. ಅಲ್ಲ ಮುಂಡೆ ಅಲ್ಲೂ ಬಂದು ಬಂದು ನಮ್ಗೆ ಟಾರ್ಚರ್ ಕೊಡ್ತಿದ್ಲು, ಇಲ್ಲೂ ಅದೇ ಕೆಲಸ ಮಾಡ್ತಾವಳಲ್ಲ ಕಕ್ಕೆ ಅಂದ ಮುಂಡೆ. ಆ ಮುಂಡೆ ಏನ್ ಮಾಡೋಣ ಹೇಳು, ಸತ್ ಮೇಲೆ ನೆಮ್ಮದಿಲ್ದಂಗಾಯ್ತು ಕಣ್ ಹೋಗು ನನಗೆ. ಆಯ್ತು ಸುಮ್ನಿರತ್ತಾಗೆ. ನೀನು ಏನತ್ತಾಗೆ ಒಳ್ಳೆ ಹಳೆ ರೇಡಿಯೋ ಹಾಕಿದ್ನೇ ಆಗ್ತದಲ್ಲ, ಹಂಗೆ ಆಡ್ಬೇಡ, ಸುಮ್ ಕೂತ್ಕೊ ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.